ಯವ್ವ, ಹಿಂಗ್ಯಾಕ್ ಕೂತಿದೆ? ನನಗ ಹೊಟ್ಟಿ ಹಸ್ತೈತಿ. ನಾಷ್ಟ ನಾಷ್ಟ ಇಲ್ಲನು? ನಿನ್ ಸೊಸಿ ಅಂತೂ ಏನು ಮಾಡ್ಕೊಡುದಿಲ್ಲ. ನನಗರ ಹೊಟ್ಟೆ ಹಸದ್ ಬಿಟ್ಟೈತಿವ. ಇನ್ನ ನಮ್ಮ ಮನ್ಯಾಗ ಇದ್ದಾಗೆ ಆರಾಮಿದ್ದೆ ನಾನು. ಸುಮ್ ಬಡ ಬಡ ಹಾಕ್ತಿದ್ರು. ಇಲ್ಲಿ ನೋಡು, ನಿನ್ ಸೊಸಿ ನೀವ ಮಾಡ್ಕೊಂಡ್ ತಿನ್ನು ಅಂತ. ಮೊದ್ಲಿ ನಾ ಸುಮ್ ಕುಂದಿರ್ತಿದ್ದೆ, ನಾಷ್ಟ ಮಾಡ್ತಿದ್ದೆ ನಾನು. ಸುಮ್ ನನ್ ಗಂಡದ ಮುಂದ್ ಮಾಡ್ದಾಗ ಮಾಡ್ತಿದ್ದೆ. ನಾರೇ ಏನ್ ಮಾಡ್ಲಿವ? ಹಾ, ನಾವೇನ್ ಮಾಡ್ಲಿ? ನಾನು ಹಂಗ ಮಾಡೀನಿ. ಅದು ಇದು ಸುಮ್ ತಿನ್ಲಿಲ್ಲ, ಅದು ಹಂಗ ಹಿಂಗ ತಂದೆ. ಮತ್ತಕ್ಕೆ ಅದನ್ನ ಹಿಡ್ಕೊಂಡ್ ನಿಂತ್ಬಿಟ್ಟ. ಅದ್ರಾಗ ಈಗ ತವ್ರ ಮನೆಗ್ ಹೋಗುದು ಸಡಗರದಾಗ ಅದ. ಆಕಿ ಏನ್ ಮಾಡ್ತಾ? ಬಡ ಬಡ ತಾ ಅಷ್ಟು ಗಂಡಗಷ್ಟು ನಿಮ್ಮ ಅಪ್ಪಗಟ್ಟು ನಿಮ್ಮ ಅಣ್ಣಗಷ್ಟು ಮಾಡಿರ್ತಾ, ಸಂತುಗಟ್ಟು ಕೊಟ್ಟಿರ್ತಾ, ಮುಗೀತು. ಮತ್ತೇನ್ ಮಾಡಿರ್ತಾ? ಈಗ ನಾವ ಮಾಡ್ಕೋಬೇಕು ನೋಡು. ಹಂಗೂ ನೀನ ಮಾಡ್ತಿ, ಹಿಂಗೂ ನೀನ ಮಾಡ್ತಿ. ಅಕ್ಕಿನ ಸಲುವಾಗಿ ಯಾಕಾಯ್ತಿ? ನಿಮ್ಮ ಅಂದ್ರೆ ಬಡ ಬಡ ಮಾಡಿ ನಮ್ಗೆ ಇಟ್ಟು ಬಿಡ್ಬೇಕಿಲ್ಲ, ನಾವ್ ತಿಂದ್ ಕುಂದಿರ್ತಿದ್ದೇವಿ. ಈಗ ನೋಡಿ ಹೊಟ್ಟೆ ಹಸ್ದೈತ್ ನನಗ, ಏನಾರ ಮಾಡ್ಕೊಡು.
ತನುಜ ಬಾ, ಲೇಟ್ ಆಗತ್ತಿಲ್ಲ ನಿನಗ? ನಾ ಮತ್ತ ನಿನ್ನಲ್ಲಿ ಬಸ್ಸಿಗೆ ಕುಂದ್ರಿಸಿ ನಾ ಹಂಗೆ ಹೋಗ್ಕಿನ್ ಬಾ.
ಹಾ, ಬಂದೆ ಬಂದೆ ರೀ, ಬ್ಯಾಗ್ ತಗೊಂಡಕ್ನೆ ಬಂದೇ ಬಿಡ್ತೀನಿ. ಸರಿ ಚಿಕ್ಕಮ್ಮರಿ, ಒಂದಿಟ್ಟು ಹೋಗೋದೈತಿ.
ಬಾ ಜಲ್ದಿ, ಮತ್ತ ಹಂಗ ಸದುತನ ಮಾಡ್ಕೊಂಡ್ ಕುಂದಿರ್ಬೇಡ.
ನೋಡ್ದೆ ಬೇ ನಿನ್ ಸೊಸಿನ? ಆ ತವ್ರ ಮನಿಗ್ ಹೊಂಟಿ ನಾನು ಇದ್ರಾಗ. ಸರಿ ಚಿಕ್ಕಮ್ಮರಿ, ನಿಮ್ದೇನ್ ಕಾಲಾಗ ಹಾರ್ಟ್ ಅನ್ನು ಲೆಕ್ಕ ಮಾತಾಡ್ತಾ ನೋಡು. ಹ್ಞೂ ನೋಡಿ ನಾನು ಮಾತಾಡ್ತಾರ, ಮತ್ತೇನ್ ಮಾಡ್ತಾರ? ಮಗ ಏನು ಅನ್ನೋದಿಲ್ಲ, ಸುಮ್ ಕೂತಾನ, ನಡ್ದೈತ್, ಮತ್ತೇನೈತಿ. ಆಯ್ತು ತಗೋ, ನೀ ನೋಡ್ರಿ ನೋಡು, ಬಿಟ್ರೆ ಬಿಡು, ನಾಷ್ಟ ಮಾಡಿ ನಡಿ. ಯಾಕ ಬ್ಯಾಸ್ರದಂಗ ಐತಿವ, ಯಾಕ ಸೊಂಟ ಹಿಡ್ದೈತಿ, ಕಾಲ್ ಹಿಡ್ದ, ವಯಸ್ಸಾಗಿತ್ತು ತಂಗಿ. ಒಂದಿಟ್ಟು ಇವತ್ತೊಂದಿನ ಮಾಡ್ಬಾರ್ದನ್ನ ನಾಷ್ಟ ನೀನು. ಹೋಗವ ಹೋಗು, ನಾ ಎಲ್ ಮಾಡಕ್ ಹೋಗ್ಲಿ, ನೀನೇ ಮಾಡ್ಕೊಡು ನನಗ್. ಆಯ್ತು ತಡಿವ, ನಾನೇ ಮಾಡ್ಕೊಡ್ತೀನಿ.
ಏನ್ ಮಾಡತ್ರ ಈಕಿ ಇಟ್ಟೊತ್ತನಾದ್ರೂ ಬರಲ್ಲಿಗ? ತನುಜ, ತನುಜ ಬಾ, ಎಷ್ಟೊತ್ತನ?
ಹ್ಮ್ ಬಂದೆ ಬಂದೆ ರೀ, ನಡೀರಿ ಹೋಗುನ್. ಲೇಟ್ ಆಗ್ತೈತಲ್ಲ ನಿಮಗೂ, ನಡ್ರಿ ಹೋಗುನ್. ನಾಷ್ಟ ಮಾಡಿದ್ರಿಲ್ರಿ?
ಏ, ನಾನು ನಾಷ್ಟ ಮಾಡಿ ಒಂದ್ 10 ನಿಮಿಷ ಆಯ್ತು, ನೀನೇನೋ ಬರಕ್ ತಯಾರಿಲ್ಲ. ನಡಿ ಹೋಗೋಣ. ನಾಷ್ಟ ಚಲೋ ಆಗಿತ್ತು ನೋಡಿ ಇವತ್ತು, ಭಾರಿ ಆಗಿತ್ತ. ಮತ್ತ ಅಪ್ಪನು ಚಲೋ ಆಗಿತ್ತ, ಎರಡೆರಡ್ ಸತಿ ಹಾಕೊಂಡ್ ತಿಂದ. ದಿನ ಮಾಡೋಕಿನ ಇವತ್ತು ರುಚಿ ಮಾಡಿ ಬಿಡು, ಮಸ್ತ್ ಆಗಿತ್ತು.
ಹೌದನ್ರಿ? ಅವಸರದಾಗ ಮಾಡಿದಾಗ ಚಲೋ ಆಗ್ತೈತಿ ಕಾಣ್ತೈತಿ ಅದು. ಚಲೋ ಆಗಿತ್ತು, ಒಟ್ಟು ಹೊಟ್ಟೆ ತುಂಬ ತಿಂದ್ರಿಲ್ಲ, ಮಾಮಾರ್ ತಿಂದ್ರಿಲ್ಲ? ನಡ್ರಿ ಹೋಗೋಣ.
ಮಸ್ತ್ ಆಗಿತ್ತು. ತುಪ್ಪ ಹಾಕಿ ತುಪ್ಪ ಹಾಕಿ ಏನೇನೋ ಮಾಡಿ ಮಸ್ತ್ ಆಗಿತ್ತು ಬಿಡು.
ನಡ್ರಿ ಹೋಗೋಣ. ಬ್ಯಾಗ್ ಪೂರಾ ಏನ ತುಂಬ್ಕೊಂಡೆ ಬಿಟ್ಟಿ, ವಾಪಸ್ ಬರ್ಬೇಕತ್ತೀಯ ಏನ್ ಮಾಡ, ಅಲ್ಲೇ ಇರ್ಬೇಕನ್ನಕತ್ತೀಯ? ಏನೇನ್ ತುಂಬ್ಕೊಂಡಿ ಏನೇನಿಲ್ಲ ಯಾರಿಗ್ ಗೊತ್ತ ಇಲ್ಲಾರ್ದಾಗ. ಅಯ್ಯೋ ಹೌದ್ ಹೌದ್ ನೋಡ್ರಿ, ಈಡಿಗೆ ಎಲ್ಲಾ ರೇಷನ್ ಎಲ್ಲಾ ಅಕ್ಕಿ ಬ್ಯಾಳಿ ಗೋಧಿ ಮತ್ತ ಗೋಡಂಬಿ ದ್ರಾಕ್ಷಿ ಪಿಸ್ತಾ ಎಲ್ಲಾ ಚೀಲಗಟ್ಲೆ ಅದಾವ್ರಿ. ಮತ್ತ್ ತುಂಬ್ಕೊಂಡ್ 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 ಹೊಂಟೀನಿ. ನೋಡ್ತೀರನ್ ತೆಗದು?
ಏನ ನೋಡಿದ್ರ ಒಂದ್ ಚಂದ ನೆಟ್ ಇರುವುದಿಲ್ಲ, ಇಟ್ಟಕ್ಕ ಇಟ್ಟು ಬಿಲ್ಡಪ್ ತೋತಿರಲ್ಲ ನೀವು. ಅದೇ ನಾನು ಒಣ ಅರ್ಬಿ ಹಾಕೊಂಡ್ ಹೊಂಟೀನಿ, ಮತ್ತೇನ್ ಹೋಗ್ಲಿ. ಅಲ್ಲಿದಿಂದ ಬರೋ ಮುಂದರೆ ಅಯ್ಯ ಏನ್ ತಾವ್ ತಂದಿದ್ದು ತಮಗ ಸಾಲೋದಿಲ್ಲ, ಹಾಗೆ ಹಿಂಗ ತೊದರಾಡ್ತೀರಿ. ಇಲ್ಲಿ ಹೋಗೋ ಮುಂದೆ ನೀವು ಖಾಲಿ ಕೈಲಿ ಕಳ್ಸಿರ್ತೀರಲ್ಲ, ಮತ್ತೆ ಯಾಕೆ ತರ್ಬೇಕು ನಾನ್? ಅಲ್ಲಿದಿಂದ ಇನ್ ಮುಂದೆ ಹಂಗ ಬರ್ತೀನಿ ನಾನು. ಹೌದ್ ಹೌದು, ಏನ್ ಇಲ್ಲೇ ನೋಡು, ಈಗೇನ್ ನಾವು ಒಂದ್ ನಾಲ್ಕು ಎಮ್ಮಿ ತಗೊಂಡ ಅಂತ ಅಷ್ಟು ದಿಮಾಕ್ ಮಾಡಾಕತ್ತೀನ? ಏನ್ ತಡಕಿಲ್ಲರ್ದೆ ನಿಮಗ ಐಶ್ವರ್ಯ ಬಂದ್ ಮನ್ಯಾಗ ಕೊಳ್ಯಾಕತೈತೆ. ನಾವೇನ ನಿಮಗತೆ ಐಶ್ವರ್ಯ ಬಂದು ಕೊಳ್ಯಾಕತೈತೆ ಅಂತ ಹೇಳಿಲ್ಲ. ಕಷ್ಟಪಟ್ಟು ದುಡ್ಯಾಕತ್ತಾರ, ಇಂದೆಲ್ಲ ನಾಳೆ ಸಕಾಸ್ ಮ್ಯಾಲ್ ಬರ್ತಾರ, ಅದ್ರಾಗ ಏನೈತಿ? ಅದಕ್ ನಾನು ಹೊಂಟೀನಿ. ನನಗೆ ಯಾವಾಗ ಬರ್ಬೇಕು ಅನಿಸ್ತೈತೆ ಅವಾಗ ಬರ್ತೀನಿ. ಅದೇ ಬಂದ್ರೇನ್ ಇಲ್ಲೇ ಅದೇ ಮತ್ತ ಮಾಡಕ್ಕೆ ಬರುದಲ್ಲ. ನಾನೇನ್ ಹೌದು ನಮ್ಮ ಅವನ ಗತೆ ಕುಂದ್ರಿಸಿ ಹೌದು ನಿನಗೂ ಬ್ಯಾಸರ ಆಗಿರ್ತೈತಿ ಯಾವಾಗ್ರೆ, ಮತ್ತೆ ಮಾಡಿ ಕುಂದ್ರಿಸಿ ಮಾಡಿ ಹಾಕ್ತೀರ ಬಿಡ್ತೀರಿ ನೀವೇನ್? ನೋಡ್ರಿ ಅತ್ತಿರಿ, ಈಗ ನಾನು ಹೋಗೋ ಮೂಡ್ನ್ಯಾಗ ಅದೀನಿ. ನನಗ್ ಸುಮ್ಮನೆ ಜಗಳ ತಕ್ಕೊಂಡು ನಿಂದ್ರಾಕ ಟೈಮ್ ಇಲ್ಲ. ನಾನು ಬಸ್ ಹೊತ್ತಾಕೈತ್ರಿ. ಬಸ್ ಈಗ ಒಂದ್ ಬಸ್ ಈಗ ಏನ್ರೆ ಈಟ 9ಕ್ಕೆ ಒಂದ್ ಬಸ್ ಐತಿ, ಮಿಸ್ ಆಯ್ತು ಅಂದ್ರ ಸುಮ್ಮನೆ ಮತ್ ನಾನು ನಿಂದ್ರೋದಾಕೈತಿ. ಅದಕ್ಕ ನಾ ಹೋಗ್ತೀನಿ. ಬಾಯ್ ಬಾಯ್ ರೀ ಅತ್ತಿರಿ, ಹೋಗ್ ಬರ್ರಿ, ಚಂದಗೆ ಆರಾಮಿರ್ರಿ ಏನ್ರಿ. ಚಂದಗೆ ಅಡ್ಗಿ ಗಿಡ್ಗಿ ಊಟ ಗೀಟ ಮಾಡ್ರಿ ಏನ್ರಿ. ಬರ್ತೀನಿ, ಬಾಯ್ ರೀ. ನೋಡಿ ಎಟ್ಟಿರ್ಬೇಕ್ ನೋಡಿಕಿಂದ ಮಾತ್ನಾಗೆ ಮನಿ ಕಟ್ಟಿ ಮಾತ್ನಾಗೆ ಹೊಡೆದ್ ಹೊಕ್ಕ. ಏನ ಚಪ್ಪಲ್ ತಗೊಂಡು ಶಾಲ್ನಾಗ ಸುತ್ತ ಹೊಡೆದಂಗ ಮಾಡ್ತಾ ಮಾರಿಗೆ. ನಾನು ಕೇಳಿನ, ಇಲ್ಲೇ ನಿಂತ ಎಲ್ಲ ಕೇಳಿದ್ನಲ್ಲ, ಏಟ್ ಮಾತಾಡ್ತಾಳ ಏನ್ ಸುದ್ದಿ ಕಲ್ತಾಳ ಮತ್ತೇನೈತ್ ಮಾತಾಡೋದು. ನೋಡ್ರಿ, ನಿಮ್ಮಪ್ಪ ನಾಷ್ಟ ಮಾಡ್ತಿರ್ತಾನ, ಮುಂದೆ ಇಲ್ಲೇ ಕೂತಿದ್ದೆ ನಾನು ಇವತ್ ಮುಂಜಾನೆ. ಒಂದಿಟ್ಟು ನಿನಗೂ ಲೇಟ್ ಆಕೈತಿ, ಒಂದಿಟ್ಟು ತಗೋ ಏರಾಗೆ ತಿನ್ನು ಅಂತಂದ್ ಒಂದೀಟ್ ಬಾಯಿ ಮಾತು ಬರ್ಲಿಲ್ಲ. ಸಸಿ ಜೊತೆ ಸೇರ್ಕೊಂಡು ತಾನು ಹಂಗ ಮಾಡಾಕತ್ತಾನ. ಬಡ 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 ಚಲೋ ಆಗಿತ್ತು ಚಲೋ ಆಗಿತ್ತು ಅಂತಂದು ಎರಡೆರಡ್ ಸತಿ ಹಾಕೊಂಡು ನನ್ ಮುಂದೆ ಕುಂದ್ರಸಂದ ತಿಂದ. ಅದಕ್ಕ ಮಾರಿ ಹೆಂಗ್ ಮಾಡ್ಕೊಂಡ್ ಕೂತಿದ್ದೆ ನಾನು. ಹೌದನ್ ಬಿ, ಅಪ್ಪ ಮುಂದ್ ಕುಂದ್ರಸಂದ್ ತಿನ್ನ, ಒಂದ್ ಮಾತು ಕರೀಲಿಲ್ಲ ನಿನಗ? ಅಯ್ಯ ಎಲ್ ಕರಿತಾನ್ ಬಿಡು ನಿಮ್ಮ ಅಪ್ಪನು, ಅವ್ರ ಪರ ಏನ ಅವ್ರ ಪರ. ಹೋಗ್ಲಿ ಬಿಡು, ನಾವು ಏನಾರ ಮಾಡ್ಕೊಂಡ್ ತಿನ್ನೋಣ. ಚಲೋ ಹೊತ್ತಿಗೆ ನೀನು ತುಪ್ಪ ಗಿಪ್ಪ ಹಾಕಿ ಉಪ್ಪಿಟ್ಟು ಮಾಡಿ, ಉಪ್ಪಿಟ್ಟು ಮಾಡಿ. ನಮ್ಗೆ ಯಾಕೆ ಉಪ್ಪಿಟ್ಟು ತಿನ್ನಂಗ ಐತಿ. 5 ನಿಮಿಷ ಮಕ್ಕೊಂದಿರ್ತೀನಿ, ಆಗೊಂಡ್ಲಿ ಹೇಳು ಬರ್ತೀನಿ. ಏನ್ ಬೇ ಯವ್ವ, ಏನ್ ಹಣೆ ಬರ ಏನ ನಂದು. ಇದು ಮಗಳು ಹಿಂಗ ಅಂದ್ ಹೊಕ್ಕೈತಿ. ಬಡ ಬಡ ಮಾಡುವೆ ಮಾಡ್ಬೆ, ಮಕ್ಕೊಂದಿರ್ತೀನಿ, ಬಂದ್ ಎಬ್ಬಸ್ ಚಲೋತಿಗೆ ತುಪ್ಪ ಹಾಕಿ ಮಾಡಿ ಎಬ್ಬಸತ್ತೈತಿ. ಏನ್ ಮಗಳು ಏನ್ ಸುದ್ದಿ, ವಯಸ್ಸಾಗೈತಿ ತಾಯಿಗೆ ಒಂದಿಟ್ ಮಾಡ್ಕೊಡುನು ಅನ್ನಕ್ಕ ಇದು ಇಲ್ಲಿದಕ್ಕ. ಏನ್ ಮಾಡುದು, ನಮ್ ಹೊಟ್ಟಿ ಕೇಳ್ಬೇಕಲ್ಲ. ಮನಸ್ಸು ಅಲ್ಲಿ ಅಂದ್ರು ಹೊಟ್ಟಿ ಹೊಟ್ಟಿ ಯಾರಪ್ಪನ್ ಸ್ವತ್ತ. ಚೀಮಿ ಚೀಮಿ ಅಂತ ಇಲ್ಲಿ ಓಡಾಡಕ್ತಾವ ಒಂದ್ ಸೌಂಡ್ ಹೊಟ್ಯಾಗ. ಒಲ್ಲೆ ಅಂದ್ರ ಕೇಳ್ತೈತೆ, ಏನಾರ ಹಾಕುತ್ತಾನ ಸಮಾಧಾನ ಆಗುದಿಲ್ಲ. ಒಂದಿಟ್ಟು ರವಾ ಹುರಿತೀನಿ, ಒಂದಿಟ್ಟು ಉಳ್ಳಾಗಡ್ಡಿ ಗಿಳಾಗಡ್ಡಿ ಹೆರ್ಚ್ ಕೊಡ್ಬಾರ ಇವ ಅತ್ತಿ. ಒಲ್ವಾ ನೀನೇ ಮಾಡು, ಏನ್ ಮಾಡ್ತಿ, ಮಾಡಿಂದ ಎಬ್ಬಿಸ್ ಅಂತ ಬರ್ತೀನ. ನಂದೇ ಹಣೆ ಬರ್ಸುದಿಲ್ಲ, ಏನ್ ಮಾಡುದು. ಆಯ್ತವ, ಆಗಿಂದ ಎಬ್ಬಿಸ್ತೀನಿ, ಬಂದ್ ತಿನ್ನತ್ತ.
ಸ್ನೇಹ, ಸ್ನೇಹ, ಒಂದ್ ಗ್ಲಾಸ್ ನೀರ್ ತೊಗೊಂಬರ್ವಾ. ಏನಿದೆ ಹಿಂಗ ಕೂತಾಳ, ಮಾತಿಲ್ಲ ಕತ್ತಿಲ್ಲ. ಸ್ನೇಹ, ಸ್ನೇಹ.
ಅಯ್ಯ ಬಂದ್ರೇನ? ಬರ್ರಿ ಬರ್ರಿ.
ಏನು ಸ್ನೇಹ ಕರ್ದೆ ಕರೆಕತ್ತೀನಿ, ಓ ಇಲ್ಲ ಇಲ್ಲ ಹಿಂಗೆ ಕೂತ ಏನಾಯ್ತು? ನೀವ್ ಯಾರು ಏನ್ರ ಅಂದ್ರೇನ?
ನಾವೇನ ಏನ್ ಅನ್ನಕ್ ಹೋಗುನ್ರಿ, ಏನ್ ಅಂದಿಲ್ರಿ. ಸ್ನೇಹ, ಏ ಸ್ನೇಹ, ನಿಮ್ಮಪ್ಪ ಕರೆಯಕತ್ತಾರ ಕೇಳ್ಸತ್ತಿಲ್ಲ? ಏ ಸ್ನೇಹ, ಹಾವ ಏನ್ ಬೇಕು ಕರೆದೇನ? ನಿಮ್ಮಪ್ಪ ಒದರಾಕತ್ತು ಯಾವ ಹೊತ್ತಾಯ್ತು ಕರೆಯಾಕತ್ತು, ನೀರ್ ತಗೊಂಬಾ ನೀರ್ ತಗೊಂಬಾ ಅಂತಂದು. ಯಾಕ ಯಾ ಲೋಕದಾಗದಿ? ಹಾ ಏನಾಯ್ತು ನಿನಗ? ಅಪ್ಪ ಯಾವಾಗ ಕರೆದ್ರ? ಒಂದಿಟ್ಟು ಆ ಕಡೆ ತಿರುಗಿ ನೋಡು ಒಂದಿಟ್ಟು. ನಿಮ್ಮಪ್ಪ ಬಂದು ಯಾವ ಹೊತ್ತಾಯ್ತು ನೀರ್ ತೊಂಬರ್ವ ನೀರ್ ತೊಂಬರ್ವ ಅಂತ ಕರೆದೇ ಕರೆಯಕತ್ತಾರ. ಹಾ ಇಲ್ಲ ಹ್ಞೂ ಇಲ್ಲ ನೀ ಅಂತರು. ಕರೆನಪ್ಪ ನಂಗೆ ಕೇಳಿಸ್ಲಿಲ್ಲ, ನಾನು ಕೇಳಿಸಿತ್ತಂದ್ರ ತಂದ್ ಕೊಟ್ಬಿಡ್ತಿದ್ಯಾ, ಕೇಳಿಸಿಲ್ಲ ಏನ್ ತಪ್ಪು ತಿಳ್ಕೊಬೇಡ್ರಪ್ಪ.
ಹ್ಮ್ ಇರ್ಲಿ ಬಿಡುವ, ಅದ್ರಾಗೇನಿಲ್ಲ. ನೀ ಯಾಕೆ ಹಿಂಗ್ ಕೂತಿ? ನಾ ಮಕ್ಕ ಸಹಾಯ ಮಾಡ್ಕೊಂಡು ನಾ ಕರೆದ್ರು ಕೇಳಿಸ್ಲಾರ್ದಷ್ಟು.
ಈಕಿನ ಗಂಡ ಬಂದಿದ್ನಪ್ಪ, ಅದಕ್ಕ ಹಂಗ ಮುಖ ಮಾಡ್ಕೊಂಡ್ ಕೂತ. ಮತ್ತ ನಮ್ಮ ಅಪ್ಪಾರ ಇಲ್ಲಾರೇ ಹಂಗಿಲ್ಲಾರೇ ನಾವೇನು ಕಳ್ಸಕ್ ಹೋಗುದಿಲ್ಲ ಬಾ ಅಂತ ಕರಿಯಾಕ್ ಬಂದಿದ್ರು. ಈಕಿ ಎಲ್ಲ ಹೇಳ್ಬಿಟ್ಟ. ಈಗ ಹೋಗುತನ ಅಷ್ಟ ಸುಮ್ ಹಂಗ್ ಮಾಡಿದ್ರ ಆಮೇಲೆ ಮತ್ತ ಅದೇ ಕೈ ಮಾಡಿದ್ರ ಏನ್ ಮಾಡುದು? ಸುಮ್ ಈಗ ಹಣ ಮಾತ ಬಂದ್ ಕರ್ದಾರ ಅಂತ ಕಳ್ಸಾಕ ನಾವೇನ್ ಹುಚ್ರನು? ಅದಕ್ಕ ನಾವೇನ್ ಅಕ್ಕಿ ಏನ್ ಹಂಗೆ ಬಂದಿಲ್ರಿ, ಜಗಳ ಮಾಡ್ಕೊಂಡೆ ಕರ್ಕೊಂಡ್ ಬಂದಾರ. ಹೋದಪ್ಪ ಚಂದ ಖುಷಿಯಿಂದ ಏನ ಬಂದ 4 ದಿನ ಇದ್ದು ಹೋಗ್ಯಾರ ಅಂದ್ರ ನಾವು ಕಳಿಸ್ತಿದ್ವಿ. ನಮ್ಮ ಅಪ್ಪರು ಇಲ್ಲ ಮನ್ಯಾಗ, ಬರುತನ ಕುಂದಿರ್ರಿ, ಆಮೇಲೆ ಮುಂದಿಂದು ಎಲ್ಲಾರು ಕೂಡ ಮಾತಾಡಿ ಇದು ಮಾಡಕ್ ಬರ್ತೈತಿ. ನಾವ್ ಹಂಗೆ ಅಂತ ಕಳ್ಸುದಿಲ್ಲ. ಈಗ ನಮ್ಮಪ್ಪ ಇಲ್ಲ, ಇಲ್ಲಾರ್ದೆ ಕಳ್ಸಿದ್ರ ನಾಳೆ ನಮಗ್ ಬರ್ತಾವು, ನೀವೇ ಮಾಡಾಕತ್ತೀರಿ ಮಾಡ್ರಿ, ನಾಳೆ ಏನ್ರ ಬಂದ್ರೆ ನೀವೇ ನೋಡ್ಕೊರಿ ಅಂದ್ರ ನಾವೇನ್ ಮಾಡಕ್ ಹೋಗುನು? ನಮ್ಮ ಅಪ್ಪರ್ ಇಲ್ಲ ಕುಂದಿರ ಅಂದ್ವಿ. ಏ, ಇಲ್ರಿ ನಾ ಕುಂದ್ರುದಿಲ್ಲ ಅಂತ ಎದ್ದು ಹೋದ್ರು. ನಾವೇನ್ ಮಾಡೋಣ? ಈಕಿ ಹೋಗಿ ಕೇಳಿದ್ರು ಈಕಿನೂ ಎಲ್ಲ ಹೇಳಿದ್ಲು. ಅದಕ್ಕೆ ಹಂಗ ಮುಖ ಮಾಡ್ಕೊಂಡ್ ಕೂತಾಳ ಏನ್ ಯಾರಿಗ್ ಗೊತ್ತ? ಮತ್ತ ಅಲ್ಲಿ ಮಾತಾಡಿ ಈಗ ಮತ್ತೆ ಹೋಗ್ಬೇಕಿತ್ತ ಏನ್ ಯಾರಿಗ್ ಗೊತ್ತಾಕಿ?
ಹೌದೇನಾ, ಬಂದಿದ್ರೇನ? ಹಾ, ಮತ್ತೆ ನಾ ಬರ್ತನ ಕುಂದ್ರ ಬೇಕಿತ್ತಿಲ್ಲ, ನಾನು ಮಾತಾಡ್ತಿದ್ದೆ. ನಾವು ಹೋದಾಗ ಇದ್ದಿದ್ದಿಲ್ಲ, ಮಾತಾಡ್ತಿದ್ದೆ ನಾನು.
ಅಯ್ಯ ರಗಡ ಒತ್ತಾತಿ ಹಚ್ಚಿದ್ವಿ ನಾವು, ಇರ್ರಿ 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 ಅಂತಂದು ಇರ್ಲಿಲ್ಲ, ತಡಕಿಲ್ಲಾರ್ದೆ ಓಡ್ ಹೋಗ್ಯಾನ. ನಾವು ಅದಕ್ಕೆ ಇದು ಮಾಡ ಈಕಿನೂ ಅಂದ, ನಾ ಏನ್ ನನಗೇನ್ ಅಲ್ಲೇನ್ ಇರು ಇದು ಇಲ್ಲ ಹಂಗ ಹಿಂಗ ತಂದ ಆಕಿನ ಏನ್ ಎಲ್ಲ ಮಾತಾಡಿದಿಲ್ರಿ. ಮತ್ತೆ ಈಗ ಆಕಿನ ಮನ್ಸ್ನಾಗ ಏನೈತಿ ಯಾರಿಗ್ ಗೊತ್ತು, ಕೇಳ್ರಿ ನೀವರಿ.
ಹೌದೇನ? ಏನ್ ಸ್ನೇಹ, ಅಲ್ಲಿ ಮತ್ತ ಹಂಗೆಲ್ಲ ಮಾತಾಡಿ ಮತ್ತ ಈಗೇನ್ ಮನಸ್ನ್ಯಾಗ ಹೋಗ್ಬೇಕಂತ ಐತೆ, ಏನೈತಿ ನಿಂದು?
ಇಲ್ಲಪ್ಪ, ನನಗೇನ ಹೋಗ್ಬೇಕು ಹಂಗ ಹಿಂಗತ್ ಏನಿಲ್ಲ, ಎಲ್ಲಾ ನೋಡಿ ಮಟ್ಟಿ ಮತ್ ನನಗ ಅಲ್ಲಿ ಹೋಗಕ್ ಮನಸ್ಸರ ಬರ್ತೈತೇನಪ್ಪ ನನಗೆ. ನನಗ ಮುಖ ಸಾಣ್ ಮಾಡ್ಕೊಂಡ್ ಕೂತಿದ್ ಯಾಕಂದ್ರ ಇಲ್ಲಿ ಬಂದ್ರು ನೆಮ್ಮದಿ ಇಲ್ಲಾರ್ದಂಗ್ ಮಾಡಾಕತ್ತಾರಲ್ಲ, ನನಗ ಯಾವಾಗ ಇದರಿಂದ ಬಿಡುಗಡೆ ಸಿಗತೈತಿ ಅನ್ನೋ ಆ ಒಂದು ಉದ್ದೇಶಕ್ಕ ನನಗೆ ಎಲ್ಲಿ ಇಲ್ಲೂ ನೆಮ್ಮದಿ ಸಿಗಲಾಗೈತಲ್ಲ, ಯಾಕ್ರೆ ಮದ್ವೆ ಆದ್ಯಾ ಅತ್ ನನಗ ಆ ಇದಕ್ಕ ನಂಗ್ ಸಂಕಟ ಆಗತೈತಿ, ಅದಕ್ ಬೇಜಾರಾಗತೈತಿ. ಸೊ ನಂದ್ ಮೊದ್ಲಿನ ಲೈಫು ಈಗ ಲೈಫು ಕಂಪೇರ್ ಮಾಡಿದ್ರ ನನಗ ಬಾಳ ಇದು. ಯಾಕಂದ್ರೆ ಇದು ಮದ್ವೆ ಮಾಡ್ಕೊಂಡಾಗಿನಿಂದ ನನಗ್ ನೆಮ್ಮದಿ ಅನ್ನೋದಿಲ್ಲ, ಇದರಿಂದ ಯಾವಾಗ ಬಿಡುಗಡೆ ಸಿಗ್ತೈತೆ ಅನ್ನತ್ತೀನಿ ನೋಡ್ ನಾನು.
ನೀ ಯಾಕೆ ಚಿಂತೆ ಮಾಡ್ತೀವ? ಹಾ, ನಿನ್ ಹಿಂದ ನಾವೆಲ್ಲರೂ ಅದೇ. ನೀ ಏನ್ ದಿಕ್ಕೆಟ್ಟ ಪ್ರದೇಶಕ್ಕೆ ಇಲ್ಲ, ಎಲ್ಲರೂ ಅದೇ ನಿನ್ ಹಿಂದ ನಾವು. ಏನ್ ಎದಕ್ ತಲೆ ಕೆಡ್ಸತಿ?
ನಿಮ್ಗೇನು ನಿನ್ಗೆ ಹೋಗುದಿತ್ತು ಹೋಗ್. ಒಲ್ಲೆ ಅಂದ್ರೆ ನೀ ಏನ್ ನಮ್ಗೆ ಒಜ್ಜಾಗುದಿಲ್ಲ, ತಾಯಿ ಬಳ ತಾಯಿಗೆ ಒಜ್ಜಾಗುದಿಲ್ಲ. ಯಾರ ಅನ್ನೋರ್ ಅಂತಾರ ಹೊರಗಿನವ್ರ ಮಂದಿ. ಏನ್ ನಾಳೆ ನನ್ ಮಗಳಿಗೆ ಏನ್ ಹೆಚ್ಚು ಕಮ್ಮಿ ಆದ್ರ ಅಂತವ್ರು ಯಾರು ಬರುದಿಲ್ಲ. ಏನ ತಲೆ ಕೆಡ್ಸೋಬೇಡ. ಒಂದು ಒಳ್ಳೆ ರೀತಿಯಿಂದ ಇತ್ತಂದ್ರ ನಾನು ಇದು ಮಾಡ್ತಿದ್ದೆ, ಏನ್ ದೂರ ಮಾಡ್ಬೇಕು ಅನ್ನೋದಿಲ್ಲ. ಆದ್ರ ಅವರು ನೀ ಹೇಳೋದ್ ಕೇಳ್ಬೇಕಂದ್ರ 6 ತಿಂಗಳ ಫೋನ್ ಹಚ್ಚಕ್ ಅಷ್ಟು ಎಜುಕೇಟೆಡ್ ಆಗಿ ನಿನ್ ಗಂಡ ಒಂದ್ ಫೋನ್ ಹಚ್ಚಕ್ ಇದು ಮಾಡಿಲ್ಲ ಅಂದ್ರ ಅಷ್ಟು ಈಸಿಯಾಗಿ ನಾನು ನಂಬುದಿಲ್ಲ, ಅಷ್ಟು ಈಸಿಯಾಗಿ ಕಳ್ಸಕ್ ಹೋಗುದಿಲ್ಲ. ಏನ್ ಬರ್ತೈತ್ ಬರ್ಲಿ, ನಾವಿರ್ತೇವೆ. ಏನ್ ತಲೆ ಕೆಡ್ಸೋಬೇಡ, ಆರಾಮಿರು. ಇನ್ನ ಏನ್ರ ಫೋನ್ ಹಚ್ಚಿದ್ರು ಅಪ್ಪರಿದ್ದಾಗ ಬರ್ಲಿ ಅಂತ ಒಂದ ಮಾತಂದ್ಬಿಡ್ರಿ. ಏನ್ ಒಳ್ಳೆ ಮೊಳ ಕಿರ್ಕಿರಿ ಮಾಡತ್ರು ನೀ ತಲೆ ಕೆಡ್ಸ್ಲಕ್ ಹೋಗ್ಬೇಡ.
ಹ್ಞೂ ಅಪ್ಪ ಆಯ್ತು, ಅದೇ ಹೇಳೇವ್ರಿ ನಾವು. ಹುಲಿ ಅಂತ ನಿಮ್ಮ ಅಪ್ಪದಾನ, ಹಿಂದೆಲ್ಲ ನಾವ್ ಅದೀವಿ, ಯಾಕೆ ತಲೆ ಕೆಡ್ಸೋತಿ, ಸುಮ್ಮರು ಧೈರ್ಯದಿಂದಿರು. ಅಲ್ಲಿದ್ದಾಗ ಬರೀ ಅನ್ಕೋತಿದ್ದಿ, ಇಲ್ಲಿ ಬಂದಿ ಇಲ್ಲೇನ್ ಯಾರು ನಿನಗೇನ್ ಯಾರು ಟಾರ್ಚರ್ ಮಾಡೋರ್ದಾರ, ಏನ್ ಯಾಕೆ ಕುತ್ತಿ ಯಾಕೆ ನಿಂತಿ ಅದ್ಯಾಕ್ ಮಾಡಿಲ್ಲ ಇದ್ಯಾಕ್ ಮಾಡಿಲ್ಲ ಯಾರು ನಿನಗೆ ಅನ್ನೋರ್ದಾರ, ಯಾಕೆ ತಲೆ ಕೆಡ್ಸೋತಿ ಆ ತಂದೇವ್ರಿ. ಯಾಕ ಸುಮ್ಮ ಯಾಕ ಕೂತಿದ್ಲು ಹೇಳಿದ್ಲಲ್ಲ ಆಕಿನೇ, ಎಲ್ಲಿ ಬಂದ್ರು ನಂಗೆ ನೆಮ್ಮದಿ ಇಲ್ಲ ಆಗತ್ತೆ ತಂದ್. ಆಗಿದ್ದಾಯ್ತು, ಬಂದಿದ್ದಾಯ್ತು, ಹೋಗಿದ್ದಾಯ್ತು, ಅದನ್ನ ಮತ್ತೆ ತಲೆಯಾಗ ಯಾಕೆ ಇಟ್ಕೊಂಡ್ ಕೂತಿ, ಬಿಟ್ಟು ಬಿಡುದು. ಈ ಮತ್ ಖುಷಿಯಿಂದಿರು. ಈಗಿರೋ ಕ್ಷಣ ಮತ್ ಮುಂದ್ ಸಿಗುದಿಲ್ಲ. ಒಂದೊಂದು ನಿಮಿಷನು ಬಾಳ ಅಮೂಲ್ಯ ಐತಿ ಸ್ನೇಹ. ಈಗ ನನ್ಗಣ್ಣು ಒಂದಿಟ್ಟು ಹೊಳ ಬಿದ್ದಿಲ್ಲ ನನಗ. ಇವತ್ ನಾ ಅದನ್ನೇ ಚಿಂತೆ ಮಾಡ್ಕೊತ ಕೂತ್ನೆ, ಚಿಂತೆ ಮಾಡ್ಕೊತ ಕೂತ್ರೆ ಮುಂದಿನ ದಾರಿ ಕಾಣೋದಿಲ್ಲ. ಬಂದಿದ್ದು ಬರ್ಲಿ, ದೇವ್ರೇ ನಿನ್ ದಯ ಇರ್ಲಿ ಅನ್ನೋದಷ್ಟೇ. ಏನ ಯಾವ ಹುಟ್ಟಿದ್ದೇವ್ರ ಹುಲ್ಲು ಮೇಯಿಸ್ಲಾರ್ದೆ ಅಂತ ಇರೋದಿಲ್ಲ, ಅದನ್ನ ತಿಳ್ಕೊ ಮೊದಲ್ ನೀನ್.